ಮತ್ತೇನಿವ?
ಹೌದಿಲ್ಲ?
ಹೌದು.
ಇರ್ಲಿ ತಮ್ಮ, ತಮ್ಮ ಬಹಳ ಚಂದ ಚಾಲನ ಹಾಡಿದ, ಜನಪದ ಹಾಡಿದ ನನ್ನ ಮಗಳ ಮ್ಯಾಗ.
ಹಾ, ಏನ್ ಹಾಡಿದವ? ಹಾ ಹಾ
ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬಡಿತಾರತ್ತ,
ಹಾ ಇನ್ನ ಅಡ್ಡ ಬಿಟ್ಟಾರ ನೀವು ಕಟ್ಟಿ ಬಿಡದ
ಇನ್ನ ಉಳ್ಳಾಡ್ಸಿ ಬಡಿತಾರ ಇನ್ನ.
ಕಡದ ಕಡದ ಹೋಗಿ ಉಳ್ಳಾಡ್ಸಿ ಬಿಡೋರು ಬಿಟ್ಟಾರ ಅವರು.
ಹೌದಿಲ್ಲ?
ಹೌದಾ?
ಯಾಕೆ ಉಳ್ಳಾಡ್ಸಿ ಬಡಿತಾರಂದ್ರ ಆ ಗುಣಕ್ಕೆ ಅಭಿಷೇಕ ತಮ್ಮ ಸಿರ್ಕನಹಳ್ಳಿ ಸಕ್ಕುಬಾಯಕ ಒಬ್ಬಾಕಿಗೆ ಹೆಣ್ಣು ಕೇಳಿದ್ನಪ್ಪ ಅಂದ್ರ, ಆ ಅಕ್ಕನ ಮಗಳ ಮೇಲೆ ಮಣ್ಣು ಸಿಕ್ಕಿದ್ನಂದ್ರ, ಆ ತಮ್ಮ ಏನೋ ಹೆಣ್ಣು ಬೇಡಕತ್ತನ್ ತಂಗಿ ಕೊಟ್ಟಿಲ್ಲ, ನಿನ್ನ ತಪ್ಪತ್ತ ನೀವು ಬೂದ್ಯಾಳ ಗ್ರಾಮದ ಹಿರಿಯರು ನಾನು ಕೇಳಬಹುದು.
ಯಾಕ? ಹಾ ಹಾ ಹೌದಾ? ಹಾ ಹಾ ಹೌದಾ?
ಆದ್ರ ತಮ್ಮ ಏನ್ ಮಾಡ್ತಾರ ಗೊತ್ತನ್ರಿ?
ಏನ್ ಬಾಯಿ?
ಮೊದಲಾದ ಯಾಕೆ ಬರ್ತಾಳಲ್ಲ ಎಲ್ಲರಿಗೂ ನಿನ್ನ ಮಗಳು ಕೊಡ ಅಂತ ನಾವು
ಹಾ ಹಾ ಏ ಬಾಯಿ, ಇವಾಗ ಯಾಕೆ ಏನ್ ಕೊಡಲ್ಲ ನನಗೆ ಈಗ ಗೊತ್ತಾಗೈತ್ ನೋಡು.
ಯಾಕೆ ಕೊಡಲ್ಲ ಬರಂದು?
ಹ್ಞೂ, ಹಿಮಾಲ ಸ್ಟಾರ ಅಂತ ಮಾವ ದಾರು ಕುಡಿಯಕ ಅಂತನೂ ಅದಕ್ಕೆ ಕೊಡಕ್ ಕಾಣಲ್ಲ ಇವ್ರಿಗೆ.
ಹಂಗಲ್ಲ ತಮ್ಮ, ಎಲ್ಲರಿಗೂ ಹೆಣ್ಣು ಕೇಳಾಕ ನೀ ಏನು ಶ್ರೀಕೃಷ್ಣ ಪರಮಾತ್ಮದಿ?
ಹ್ಞೂ, ಶಿವ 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 ಶಿವ.
ಅವನು ಒಂದು ಹದಿನಾರು ಸಾವಿರ ಹೆಣ್ರಂದ್ರತ್ತೆ, ಇವನು ಎಲ್ಲರಿಗೂ ಅಂತ ಎಲ್ಲರಿಗೂ ಹಕ್ಕನ ಮಗಳ ಕೇಳ್ತಾನೆ ನೀವು.
ಗ್ಯಾಸ್ ಒಲಿ ರಿಪೇರ್ ಮಾಡಕ್ ಬಂದಾರಿ.
ಯಾರು
ಹೌದ್ ಇಲ್ರಿ?
ಹಂಗ ತಮ್ಮ ಹಾಡುದು ನೋಡಿ ನನಗೊಂದು ನೆನಪು ಹೋಗ್ಲಿಕತ್ತದ ಖರೆ.
ಹೌದು ಹೌದು. ಏನಿವ?
ಆದ್ರೆ ತಮ್ಮ ಹಾಡೋದತ್ತೆ ನಾವು ಹಾಡಾಕ ಬರಂಗಿಲ್ಲ.
ಏ ಹಾಡ್ರಲ್ಲ ಒಂದು.
ಯಾಕೆ ಹಾಡೋಣ ಗೊತ್ತಲ್ಲ ತಮ್ಮ?
ಯಾಕೆವ?
ಹೆಂಗ ನನ್ನ ಮಗಳ ಮ್ಯಾಗ ಪ್ರೀತಿ ಆಗ್ಯದ ಕೇಳು.
ಹಾ ಹಾ ಹೇಳ್ರಲ್ಲ.
ಹೋದ ವರ್ಷ ಜೋಕಾಲಿ ಆಡಾಗ ಹಗ್ಗ ಬೆಟ್ಟ ಹರವ, ಕೈಗೆ ಬರುವ ರಕ್ತ ನೋಡಿ ಹರಿದು ಕಟ್ಟಿಗೆ ಕರವ, ಮಾಡುಕೇರ ಮಗಳಿಗೊತ್ತ ನೀವು ಹೆಂಗ?
ಹೆಂಗವ?
ನೀ ಮಾಡುಕೇರ ನೋಡಿ ಕೋರ ನಮಗ ಆತಲವ್ವ, ನಿನ್ನ ಕಣ್ಣಿನ್ಯಾಗ ಕಂಡಂಗಾಯ್ತ ಗೆಳತಿ ನಮ್ಮ ಅವ್ವ. ನಕ್ಕ ಹಾದಿಯಾಗ ನಕ್ಕ ಹಾದಿಯಾಗ ಮರೆತಿದ್ದೆ ನಾನು.
ಹೌದು, ಹೊಡಿ.
ಹೆಂಗ ನಾ ನನ್ನ ಕೈಲಿ ಹೆಂಗ ಕೊಟ್ಲ ಗೆಳತಿ ಜೋಕಾಲಿ, ಯಾರನ್ನ ಕುಣಿಸಿ ತೂಗಲು ಗೆಳತಿ ಅದರ ಮ್ಯಾಲೆ.
ಹಂಗ್ರಿಪ್ಪ. ಹೌದು ಹೌದು ಹೌದು.
ಇದನ್ನ ಹಾಡ್ತಾನ,
ಹಾಡ ಹಾಡಿದ್ರೆ ಬಿಜಾಪುರ ಗೋಳ ಗುಮ್ಮಟ ಮುಂದೆ ಕುದುರೆ ಟಕಾಕ್ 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 ಹೋದಂಗಾಗಬೇಕು.
ತಾಂಗ ಹೊಂಟಂಗ ಆಗಿರ್ಬೇಕಂದೇನ.
ಹೌದು.
ಮತ್ತೆ ಮುಂದಿನ ಸಂಧಿಗೆ ಒಂದು ಹಾಡ್ತಾನ, ಏನಂತ ಗೊತ್ತನ?
ನಡೂರಾಗ ಕಟ್ಟರ್ ಕರೀರಿ.
ಹಾ, ಹೆಂಗ?
ಹಾ
ನಡೋರಾಗ ಕಡವಾರ ಕಡಿಮೆ ತರತನ ಬಿಡಲಿಲ್ಲ, ಎತ್ತರ ಜಾತಿ ಅಲ್ಲ, ನಾ ತಿಳಿದ ಹೆಸರಿಲ್ಲ, ನಿಮ್ಮ ಪಾದ ನನಗಿಲ್ಲ.
ನಿನ್ನಪ್ಪ ದಾರವ್ವ
ಹೌದು, ನಡುವರ ನಡುವರಾಗ ಒಟ್ಟ ಕಡ್ದು ಬಿಟ್ರೆ ಪಾಡ.
ನೀ ಎಲ್ಲ
ನಡುವರಾಗ ಕಡ್ಬ್ಯಾಡ್ರಿ, ಹೋಗಿ ಮಡ್ಯಾಗ ಕಟ್ರಿ ಮಡ್ಯಾಗ.
ನೀ ಎಲ್ಲ ನೀ ಎಲ್ಲ ಹಾಡ್ತಿ ಕರೆ, ಆದ್ರ
ನೋಡಿ ಎಂತ ಕಾಲ್ ಎಂತ ಕಾಲ್ ಬತ್ತು ಹೋಗಕ್ಕ ಸರ್ ಹೇಳ್ಯಾರಲ್ಲ ಅವ್ರು ಬರಬರಿ ಕಾಲ್ ಕೆಟ್ಟೈತತ್ತ.
ಹೆಂಗ ಕಾಲು ಕೆಟ್ಟದು ನಾವು ಕೆಟ್ಟೆವು,
ನಾವು ಕೆಟ್ಟಿಲ್ಲ, ನಮ್ಮ ತಲೆ ಕೆಟ್ಟೈತಿ.
ಇದು ಮಾತು ಖರೇನೇ ಅದ.
ಹೌದು
ನಮ್ಮ ತಲೆ ಕೆಟ್ಟಿದ್ದು ಖರೆ ಅದ.
ಹೌದಾ ಹೌದು.
ಅದಕ್ಕೆ ಇಲ್ಲಿ ತಮ್ಮ ಬಾಳ ಹೇಳಿ ಬಹಳ ಮಾತಾಡಿ ದೈವಕ್ಕೆ ಬೇಸರಗಳು ಬೇಡ.
ಬಾಳ ಹೇಳಿ ಬಾಳ ಮಾತಾಡಿ ದೈವಕ್ಕೆ ವಜೆ ಆಗುದು ಬೇಡ.
ಈಗಾಗಲೇ ತಮ್ಮ ನಮಗೆ ಅಕ್ಕ ಪಾಳೆ ಕೊಡ್ತಾ ಅಂತ ಕೊಟ್ಟಾನಲ್ಲ ಈಗ, ಹೌದಿಲ್ಲ?
ಹಾ ಹಾ ಹೌದಾ
ತಮ್ಮನಕ್ಕಿನ ಅಣ್ಣ ಬಂದು ಕೊಟ್ಟಾನ ಮೊದಲಾಗಿಲ್ಲಿ ತಂಗಿ ವಯಸ್ಸು ಮುಗಿಸ್ತಾಳೆ ನಿಲ್ಲುತ್ತಾನ, ಹೌದಿಲ್ಲ?
ಹೌದವ್ವ ಹೌದು ಹೌದು ಹಾಡಿ.
ಏನು ನುಡಿ ಹಾಡಿ ನನ್ನ ಪ್ರೀತಿಯ ತಮ್ಮದಲ್ಲಿ ಪಾಳೆ ಕೊಡೋಣ ತಮ್ಮ ಕೇಳು.
ಹೌದು ಬರ್ಲಿ.
ನಿಸ್ಸಂಗನಾಗಿ ದುಡಿಯ ಸತ್ಯ ಸಂಗಟ ಕರ್ಮ ಕಳಕೊಂಡು ಆಗತ್ತದೆ ಕಡುಕ. ಸುತ್ತಲೂರು ಹತ್ತಿರ ಇಂಡಿಯ ಬೆಳಕ ಐತಿ ಬೀರಪ್ಪ ತೋರುತ್ತನ ಬೆಳಕ. ಸೋನತ್ರ ಸೋನತ್ರ ಕೌಕೌತುಕ ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಶಕ್ತ. ಸೋನತ್ರ ಕೌಕೌತುಕ ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಶಕ್ತ. ಒಂದಿನ ಬರುವುದ ಒಂದಿನ ಹೋಗುದ. ಚಾಲಿಂದ ಹಾಕಿದವು ನಾವೊಬ್ಬಕ್ಕ ಮಾಡಿಲ್ಲವ್ವ ಹೋಗಿ ಬಂದೈತಿ ಎರಡ ಜೀವ.
ಯಾವ್ದವ?
ಬ್ಯಾಡಪ್ಪ ಶಿವ ಶಿವ ಹಂಗನ ಬ್ಯಾಡ ಹಂಗನ ಬ್ಯಾಡ ಮಾಡು ಮನಸ ನೋಡ್ಕೊಂತೇನೆ ನಾ ನೋಡಿದ ಕೋಸ ಒಳ ಒಳಗಾಗದ ಹೊಸ ನೋಡಾಕ ಮಸ್ತದ ಪುಷ್ಪ.